ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಬಂದ್ಬಿಟ್ಟು ನಾನು ಹೋಗುವಾಗನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿ ನೋಡ್ರಿ. ಇವತ್ತ ನಾವು ಎಲ್ ಹೊಂಟಿವಪ್ಪ ಅಂತಂದ್ರ ವಾಸ್ಕೋ ಹೊಂಟಿವಿ ನೋಡ್ರಿ. ವಾಸ್ಕೋ ಯಾಕ್ ಹೊಂಟಿವಪ್ಪ ಅಂತಂದ್ರ ಗಣೇಶನ್ ನೋಡಾಕ್ ಹೊಂಟಿವಿ ನೋಡ್ರಿ. ಅಯ್ಯೋ ಇದೇನಿದೆ ಗಣೇಶ, ಗಣೇಶಿಂದೆಲ್ಲಾ ವಿಡಿಯೋ ಹಾಕಿದಾದ್ಮೇಲೆ ಇನ್ನೂ ಗಣೇಶ ಅಂತಾಳ ಅಂತ ಅನ್ಕೋಬೇಡ್ರಿ. ಇದು ಇನ್ನೂ ಗಣೇಶ ಅದಾವ್ ನೋಡ್ರಿ. ಇಲ್ಲಿ ವಾಸ್ಕೋದೊಳಗ್ ಇಟ್ಟಿರೋ ಗಣೇಶನ್ ಏನೈತ್ ನೋಡ್ರಿ, 21 ದಿನಕ್ ಕಳಸ್ತಾರ. ಬಟ್ ಈ ಗಣೇಶಿಗೆ ಏನ್ ವಿಶೇಷಪ್ಪ ಅಂದ್ರ ಖಂಡಿತವಾಗ್ಲೂ ವಿಶೇಷ ಐತಿ. ನಿಮಗ ಬಾಳ ಇಷ್ಟ ಆಗತ್ತ ಗಣಪತಿ ನೋಡಿದ್ರಂದ್ರ. ಅಷ್ಟು ಚಂದ ಏನೈತಲ್ಲ ಮೂಡಿ ಬಂದಿರುವಂತ ಗಣೇಶ ಇದು. ಹಂಗಾಗಿ ನಿಮ್ಮನ್ನ ದರ್ಶನ ಮಾಡಾಕಂತ ಕರ್ಕೊಂಡ್ ಹೊಂಟಿನಿ. ಬರ್ರಿ ಇವಾಗ ವಾಸ್ಕೋ ಹೋಗೋಣಂತ ನೋಡ್ರಿ. ಇಲ್ಲೇ ಹೋಗುವಾಗ ಗೋಲನ್ ಜೊತೆ ಆಟ ಆಡ್ಕೊಂತ ಹೋದ್ರ ಹೆಂಗ್ ಮುಟ್ತೀವೋ ಗೊತ್ತಾಗಂಗಿಲ್ಲ. ಜಸ್ಟ್ ಇಲ್ಲಿ ನೋಡ್ರಿ, ಸಾಯಂಕಾಲ ಬಂದಿದ್ದೀವಲ್ಲ, ಹಂಗಾಗಿ ಬರ್ತಿದ್ದಂಗನೆ ಏನೈತ್ ನೋಡ್ರಿ ಕತ್ಲಾಗ್ಬಿಡಿತ್ತು. ಜಸ್ಟ್ ಬಂದು ಇಲ್ಲೇನ್ ನಿಮ್ಗ್ ಕಾಣ್ಸಾತೈತ್ ನೋಡ್ರಿ, ಇದು ಬಂದು ಹೊರಗಡೆ ಎಂಟ್ರೆನ್ಸ್ ಏನ್ ಕಾಣತ್ತಲ್ಲ ನಿಮ್ಗ. ಇಲ್ಲಿಂದ ಗೋವಾದೊಳಗ ಗೋಡಂಬಿ ಬೆಳಿತಾರಂತ ಎಲ್ಲಾರ್ಗಿ ಗೊತ್ತೈತ್ ನೋಡ್ರಿ. ಹೌದು, ಕಾಜು ಬೆಳಿತಾರಂತ. ಬಟ್ ಈ ಸರಿ ಗಣಪತಿಗೂ ಮತ್ತೆ ಈ ಗೋಡಂಬಿಗೂ ಏನ್ ಲಿಂಕ್ ಐತೆಪ್ಪ ಅಂದ್ರ, ಈ ಸರಿ ಇವರು ಇಲ್ಲಿ ಏನ್ ವಾಸ್ಕೋದೊಳಗ ಇಟ್ಟಿರೋ ಗಣಪತಿ ಏನೈತ್ ನೋಡ್ರಿ, ಫುಲ್ ಈ ಗೋಡಂಬಿ ಒಳಗ ಗಣಪತಿ ಅರಳ್ಯಾನ ಅಂತ ಹೇಳ್ಬೋದ್ ನೋಡ್ರಿ. ಅಷ್ಟು ಚಂದ ಮಾಡ್ಯಾರ. ಯಾಕಂದ್ರ ಗಣಪತಿ ಏನ್ ಡೆಕೋರೇಷನ್ ಮಾಡ್ಯಾರ, ಫುಲ್ ಕಾಜು ಇಂದನ ಡೆಕೋರೇಷನ್ ಮಾಡ್ಯಾರ. ಇಲ್ಲಿ ನಿಮ್ಗೆ ಏನ್ ಹಸಿರು ಕಾಣ್ಸತ್ ನೋಡ್ರಿ, ಒಂದ್ ರೀತಿ ಪೂರ್ತಿಯಾಗಿ ನ್ಯಾಚುರಲ್ ತರನ ನ್ಯಾಚುರಲ್ ಆಗಿ ಬರ್ಲಿ ಅನ್ನೋ ಸಲುವಾಗಿ ಪೂರ್ತಿ ಏನೈತಲ್ಲ ಗಿಡ ಮರ ಎಲ್ಲಾ ಹಾಕ್ಬಿಟ್ಟು ಒಂದ್ ಆರಾಮ್ಸೆ ಏನೈತಲ್ಲ ಜಂಗಲ್ದಾಗ ಏನಿರುತ್ ನೋಡ್ರಿ, ಕಾಡಿನೊಳಗ್ ಕುಂತಿರೋ ಗಣೇಶನ್ ತರನ ಟ್ರೆಡಿಷನಲ್ ಆಗಿ ಏನಿರ್ತಲ್ಲ ಅದೇ ತರ ರೆಡಿ ಮಾಡ್ಯಾರ. ಇಲ್ಲಿ ಏನ್ ಕಾಣ್ಸತ್ ನೋಡ್ರಿ, ಇದು ನೀವು ಬಿಸಿ ಕಲ್ಲು ಅದೆಲ್ಲಾ ನೋಡಿದ್ರೆ ಎಲ್ಲೋ ಅನ್ನಿಸ್ಬೋದು, ಬಟ್ ಇದು ಎಲ್ಲೂ ಅಲ್ಲ, ವಾಸ್ಕೋದೊಳಗ ಇದ್ದಂತದ. ಇಲ್ಲಿ ಏನ್ ನೀವು ಮರ ನೋಡಾತ್ತೀರಿ, ಈ ನಾರ್ಮಲ್ ಆಗಿ ಆಲದ ಮರಕ್ಕೆಲ್ಲ ಈ ರೀತಿ ಜಡಿ ಬೀಳ್ತಾವು. ಇದು ಬಂದು ಆರ್ಟಿಫಿಷಿಯಲ್, ಬಟ್ ಆರ್ಟಿಫಿಷಿಯಲ್ ಅಂತ ಎಲ್ಲಿ ಒಂದ್ ಕ್ಷಣನೂ ಅನ್ಸಂಗಿಲ್ಲ ನಮ್ಗ, ಅಷ್ಟು ನೀಟಾಗಿ ಮಾಡ್ಯಾರ. ಗಣಪತಿ ಕಾಣ್ಸಾಕತ್ರು ಅನ್ಕೋತೀನಿ ನಿಮ್ಗ. ಅಲ್ಲಿ ಭಜನೆನು ಮಾಡಾತಿದ್ದಾರ ನೋಡ್ರಿ, ಹಂಗಾಗಿ ಸ್ವಲ್ಪ ಭಜನೆ ನೋಡ್ಕೊಂಡು ಇಲ್ಲಿ ಗಣಪತಿ ಕಡೆ ಕರ್ಕೊಂಡ್ ಹೊಂಟಿನ ನಿಮಗ. ನೀವು ಗಣಪತಿ ಏನೈತಿಲ್ಲ ದರ್ಶನ ಮಾಡ್ಕೊರಿ. ಬಟ್ ನೋಡಿದ್ಮೇಲೆ ನಿಮಗ ಫುಲ್ ಅಂದ್ರ ಫುಲ್ ಇಷ್ಟ ಆಗತ್ತ ಗಣೇಶ. ಮಕ್ಕಳಿಂದ ಹಿಡಿದು ವಯಸ್ಸಾದವರ್ಗುನು ಗಣಪತಿ ಅಂದ್ರೆ ಇಷ್ಟ ಪಡ್ಲಾರ್ದಾರ ಯಾರೇ ಇಲ್ಲ ನೋಡ್ರಿ. ನಾನ್ ಈ ಸರಿ ಗಣಪತಿ ಒಳಗ್ ನಿಮ್ಗ್ ಬಾಳ ವಿಶೇಷವಾಗಿ ಏನು ಹೇಳಾಕು ಆಗ್ಲೇ ಇಲ್ಲ. ಯಾಕಂದ್ರ ಸಣ್ಣ ಸಣ್ಣ ಗಣಪತಿ ಅಲ್ಲಿ ಇಲ್ಲಿ ಅಂತ ನನಗೂ ಸ್ವಲ್ಪ ಗಡಿ ಬಿಡಿ ಆಯ್ತು. ಆ ಗಣಪತಿ ಅನ್ನೋ ಪ್ರತಿ ಅಕ್ಷರಕ್ಕೂ ಒಂದ್ ವಿಶೇಷ ಐತ್ ನೋಡ್ರಿ. ಹೇಳ್ಬೇಕಂದ್ರ ಗ ಅಂದ್ರ ಬುದ್ಧಿ, ನ ಅಂದ್ರ ಜ್ಞಾನ, ಪತಿ ಅಂದ್ರ ಹಿಡಿತ ಸಾಧಿಸೋದಂತ. ಅರ್ಥ ಏನಪ್ಪಾ ಅಂದ್ರ ಯಾರು ಬುದ್ಧಿ ಮತ್ತು ಜ್ಞಾನದ ಮೇಲೆ ಹಿಡಿತ ಸಾಧಿಸ್ತಾರೋ ಅವರೇ ಗಣಪತಿ ಅಂದ ಅರ್ಥ ಬರುತ್ತಾ. ಒಂದೊಂದ್ ಕಡೆ ಒಂದೊಂದ್ ಗಣಪತಿ ಇಡ್ತಾರ ನೋಡ್ರಿ. ಅಂದ್ರ ಒಂದ್ ದಿನ, 5 ದಿನ, 9 ದಿನ, 11 ದಿನ ಅಂತ. ಬಟ್ ವಾಸ್ಕೋದಾಗ ಇಟ್ಟಿರೋ ಗಣಪತಿ ಬಂದು 21 ಡೇ, ಅಂದ್ರೆ ಇದು 27ನೇ ತಾರೀಕು ಏನೈತಲ್ಲ.
ವಿಸರ್ಜನೆ ಮಾಡ್ತಾರ. ಬಟ್ ನಾವು ಅದಕ್ಕೆ ಇನ್ನೊಂದ್ಸರಿ ಹೋಗ್ ಬಂದ್ರ ಆಯ್ತು. ಎಲ್ಲಾ ಗಣಪತಿ ಇಲ್ಲಿ ಏನೈತಿ ನೋಡ್ರಿ ಮುಗ್ದಿದ್ದು ಕಳ್ಸಿದ್ದು ಅಂತ ಹೇಳಿ. ಮತ್ ನಾನ್ ಈ ಸರಿ ಗಣಪತಿ ಏನ ಅದ್ರ ಬಗ್ಗೆ ಯಾವ್ದು ಜಾಸ್ತಿ ಹೇಳಕ್ ಆಗ್ಲಿಲ್ಲ. ಆದ್ರ ಲಾಸ್ಟ್ ಗಣಪತಿ ಇದು ನಮ್ದು, ಹಂಗಾಗಿ ಸ್ವಲ್ಪ ಮಾಹಿತಿ ಕೊಟ್ಬಿಡ್ತೀನಿ ನನಗ್ ಗೊತ್ತಿರೋದು. ಗಣೇಶ ಚತುರ್ಥಿ ಮುಗಿದ್ಮೇಲೆ ಗಣಪತಿಯನ್ನ ಪ್ರೀತಿಯಿಂದ ನೀರಲ್ಲಿ ಬಿಡ್ತಾರ. ಗಣಪತಿಯನ್ನ ನೀರಾಗ್ ಬಿಡಾಕು ಒಂದು ಕಾರಣ ಐತ್ ನೋಡ್ರಿ. ಆನಿಗೆ ನೀರಂದ್ರ ಬಾಳ ಇಷ್ಟ, ಹಂಗ ಗಣಪತಿಗೂ ನೀರಂದ್ರ ಬಾಳ ಇಷ್ಟ. ಅಷ್ಟ ಅಲ್ದ ಹಿಂದೂ ಪುರಾಣದ ಪ್ರಕಾರ ಯಾವ್ದ ಮಣ್ಣಿನಿಂದ ಮಾಡಿದ ಮೂರ್ತಿನ ನೀರೊಳಗ ಮುಳುಗಿಸ್ಬೇಕಂತ. ಒಂದ್ ಸಲ ದೇವಸ್ಥಾನ ಬಿಟ್ಟು ಒಂದ್ ಸಲ ದೇವ್ರ ಮೂರ್ತಿನ ಯಾರಾದ್ರೂ ಅದಕ್ಕ ಪೂಜೆ ಮಾಡಿದ್ರ ಪ್ರತಿದಿನ ಮಡಿಯಿಂದ ಪೂಜೆ ಮಾಡ್ಬೇಕು. ಮಾಡಿದಾದ್ಮೇಲೆ ಅದನ್ನ ಇಟ್ಕೊಳ್ಳುವಂತಿಲ್ಲ, ಅದನ್ನ ಗಣಪತಿಯಾಗಿ ಗಣಪತಿನ ಹಂಗೇನೆ ನೀರೊಳಗ್ ಹೋಗಿ ವಿಸರ್ಜನೆ ಮಾಡ್ತಾರ. ಯಾವ್ದೇ ಮಣ್ಣಿಂದ ಮಾಡಿದ ಮೂರ್ತಿನೇ ಆಗಿರ್ಲಿ, ಅದು ಪೂಜೆ ಆದ ತಕ್ಷಣ ಹೋಗಿ ನೀರೊಳಗ ಬಿಟ್ಟು ಬರ್ತಾರ. ನೀರಿಗೆ ಅಂತ್ಯ ಇಲ್ಲ. ಹಂಗೇನೆ ಗಣಪತಿ ನೋಡ್ರಿ, ಈ ಹಬ್ಬ ಮುಗಿದ್ಮೇಲೆ ಗಣಪತಿ ನೀರಾಗ ಬಿಟ್ಟು ಬರೋ ಉದ್ದೇಶ ಒಂದ. ಆ ನೀರಾಗ ಮುಳುಗಿಸಿದ ಮೇಲೆ ಗಣೇಶ ಡೈರೆಕ್ಟ್ ಆಗಿ ಸ್ವರ್ಗಕ್ಕ ಹೋಗ್ತಾನ ಅಂತ ಹೇಳ್ತಾರ. ವಾಪಸ್ ಮತ್ತೆ ಬರುವಾಗ ಅಷ್ಟೇ ಖುಷಿಯಿಂದ ಬರ್ಲಿ ಅನ್ನೋ ಸಲುವಾಗಿ ಏನೈತೆ ನೀರಿಗೆ ಗಣಪತಿನ ಬಿಡ್ತಾರ. ಅಷ್ಟೇ ಅಲ್ದ ಗಣಪತಿಗೆ ಏನ್ ಯೂಸ್ ಮಾಡಿರ್ತೀವಿ ನೋಡ್ರಿ, ಹೂವ, ಅರಿಶಿನ, ಕುಂಕುಮ, ಇದ್ರಲ್ಲಿರೋ ಔಷಧ ಗುಣಗಳು ಪ್ರಾಣಿ ಏನ್ ನೀರೊಳಗಿರ್ತಾವಲ್ಲ ಆ ಪ್ರಾಣಿಗೆ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶಕ್ಕ ಗಣೇಶನ ಒಯ್ದು ನೀರಲ್ಲಿ ವಿಸರ್ಜನೆ ಮಾಡ್ತಾರ. ಇವತ್ತಿನ ಲಾಗ್ ನಾನ್ ಬಾಳ ಸಣ್ಣದಾಗೆ ಗಣಪತಿ ದರ್ಶನ ಮಾಡಿದೆ, ನೀವು ಸ್ವಲ್ಪ ನೋಡ್ಲಿ ಅಂತ ಹಾಕಿನಿ. ಮತ್ತ ನಿಮಗ್ ಏನಾದ್ರೂ ಈ ಇನ್ಫಾರ್ಮೇಶನ್ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.